ಯಾಕ ಒಂದೆರಡು ದಿವಸದಿಂದ ಮೋಡ ಆಗೈತೆ, ಗುಡ್ರ ಹಾಕೊಂಡೈತೆ, ಇತ್ಲ ಮಳೆ ಬರಂಗೂ ಇಲ್ಲ ಬಿಡಂಗೂ ಇಲ್ಲ. ಹಾ, ಚಳಿ ಚಳಿ ಹಂಗ ಆಗ್ತೈತೆ.
ಇಲ್ಲ ಹ್ಞೂ ಕಣೆ, ಎರಡು ದಿವಸದಿಂದನೂ ಹಂಗೇನೆ ಮೋಡ ಆಗ್ತೈತೆ. ಇತ್ಲಾಗ ಜೋರಾಗಿ ಬರಂಗೂ ಇಲ್ಲ ಬಿಡಂಗೂ ಇಲ್ಲ, ಸುಮ್ಮನೆ ಹಂಗೆ ತೊಟ್ಟಿಕ್ತೈತಮ್ಮ. ಆ, ರಾಗಿಗೆ ಇನ್ನೂ ಒಂದೆರಡದ ಬೇಕಿತ್ತು, ಇದ್ಯಾಕ ಬರಂಗೆ ಕಾಣ್ತಿಲ್ಲ ಇದು.
ಅಯ್ಯೋ ಏನಾಗುತ್ತೆ ಏನ ಆ ಭಗವಂತನ ದಿಚ್ಚೆ, ಹಂಗೆ ಚಳಿ ಚಳಿಯೇ ಆಗ್ತೈತಪ್ಪ. ಆಮಣಿ ಸರೋಜಮ್ಮ, ಒಂಚೂರು ಟೀನಾರ ಇಟ್ಕೊಂಬರ್ತೀಯನಮ್ಮ? ಹಾ, ನಮಗೂ ಕುಂತು ಕುಂತು ಬೇಜಾರಾಗ್ತೈತೆ, ಒಡಕ್ ಟೀನಾರ ಇಟ್ಕೊಂಬ ಕುಡಿಯೋಣ. ಆ ತಡಿಯತ್ತೆ ಇಟ್ಕೊಂಬರ್ತೀನಿ, ನನ್ಗೂ ಕುಡಿಯಂಗಾಗಿತ್ತು. ಆ, ತಡಿ ಇಟ್ಕೊಂಬರ್ತೀನಿ ಕುಡಿಯೋಣ. ಏನ್ ಗೌರಜಿ ಆರಾಮ ಕೂತ್ಕೊಂಡ್ಬಿಟ್ಟಿದ್ದೀರಾ? ಹಾ, ಬಾಳ ಆರಾಮ ಕುಂತೀರಪ್ಪ ಎಲ್ಲಾರು. ಲೇ ಹ್ಞೂ ಕಣಮ್ಮ ನೇತ್ರಮ್ಮ, ಇನ್ನೇನು ಇನ್ನೆಲ್ಲೋಗಣ, ಇದ್ಯಾಕ ಗುಡ್ರ ಹಾಕೊಂಡು ನಿಧಾನಕ್ಕೆ ತೊಟ್ಟಿಕ್ತೈತೆ ಮಳೆ ಬೇರೆ. ಹಾ, ಈ ಕಡೆ ಆಚೆ ಕಡೆನೂ ಎಲ್ಲೂ ಹೋಗಕ್ಕಾಗಲ್ಲ, ಎಲ್ಲೂ ಇಲ್ಲ, ತೋಟದ ಹತ್ರನೂ ಎಲ್ಲೂ ಹೋಗಕ್ಕಾಗಲ್ಲ. ಹಾ, ಚಳಿಗಂಗೇನೆ ಎಲ್ಲೂ ಹೋಗಕ್ಕಾಗಲ್ಲಮ್ಮ. ಮಂತ ಕುಂತು ಕುಂತು ನಮಗೂ ಬೇಜಾರಾಗ್ತಿತ್ತು, ಅದಕ್ಕೆ ಆ ಹುಡುಗಿಗೆ ಟೀ ಇಟ್ಕೊಂಬರಕ್ ಕೇಳ್ದೆ. ಆ, ಬಾರೆ ಅಮ್ಮಣಿ, ಟೀನಾರ ಕುಡಿ ಬಾರೆ. ಆ, ಹೋಗಮ್ಮಣಿ ಸರೋಜಮ್ಮ, ಆ, ಒಡಗು ಟೀನಾರ ಇಟ್ಕೊಂಬ ಹೋಗು, ಆ ನೇತ್ರಮ್ಮನದು ಬಂತು, ಕುಡಿಯೋಣ ಹೋಗು. ನೀನೇನು ಕಮ್ಮ ಬಂದೆ? ಹಾ, ಯಾತಕ್ ಬಂದೆ, ಏನ್ ಸಮಾಚಾರ? ನೋಡ್ದೆ ನಜಿ ನೀನ್ ಮಾತಾಡೋದು, ಹಂಗಾರೆ ನಾನು ಯಾತಕ್ಕೂ ಬರೋದ್ ಬೇಡವಾ ಮಂತವ? ಸರಿ ಕಣ ಆಯ್ತು ಬಿಡಮ್ಮ, ಇನ್ ಯಾವತ್ತೂ ಏನು ಬರಲ್ಲ ನಾನು. ನೋಡ್ದೇನ ಈ ಹುಡುಗಿ ಮಾತಾಡೋದು? ಅಲ್ ಕಣೆ ಅಮ್ಮಣ್ಣಿ, ಬಾಯಿ ಮಾತಿ ಕೇಳದೆ ಅಷ್ಟೇನೆ ಕಣೆ. ಆಹಾ, ನೀನ್ ಅದಕ್ಕೆ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಹಾ ಎಲೆ ನಾನು ಏನ್ ಬೇಜಾರ್ ಮಾಡ್ಕೊಂಡಿಲ್ಲ, ಸುಮ್ನಿರಜಿ. ಅಲ್ಕಣಜಿ, ಒಂದೆರಡು ಬೆಳ್ಳುಳ್ಳಿ ಇದ್ರೆ ತಗೊಂಬಾರಜಿ ಇಲ್ಲಿ. ಬೆಳ್ಳುಳ್ಳಿ ಬೇಕಿತ್ತು ಅದಕ್ಕೆ ಬಂದೆ ಕಣಮ್ಮ. ಇದಾವ ನಿಮ್ಮ ಮನೇಲಿ ಬೆಳ್ಳುಳ್ಳಿ? ಯಾಕೆ ಅಮ್ಮಣ್ಣಿ ನೇತ್ರಮ್ಮ ಬೆಳ್ಳುಳ್ಳಿ ಕೇಳ್ತಿದೀಯೋ, ಏನ್ ಮಾಡ್ತಿದೀಯಾ? ಹಾ, ಏನ ಮಾಡ್ತಿರಂಗಿದೀಯಾ? ಏನಿಲ್ಲ ಕಣಜಿ, ನಮ್ಮ ಯಪ್ಪ ಹೋಗ್ಬಿಟ್ಟು ಕೋಳಿ ಕಟ್ ಮಾಡ್ಸ್ಕೊಂಡ್ ಬಂದೈತೆ ಒಂದ್ ಎರಡ್ ಕೆಜಿ. ಅದಕ್ಕೆ ಖಾರ ಮಾಡ್ಕೊಳಕ್ಕೆ ಹೋದೆ, ಖಾರ ಎಲ್ಲ ಮಾಡಿ ರೆಡಿ ಆಗೈತೆ. ನೋಡಿದ್ರೆ ಬೆಳ್ಳುಳ್ಳಿನೇ ಇರಿಲ್ಲ ಕಣಜಿ, ಅದಕ್ಕೆ ನಿಮ್ಮ ಹತ್ರ ಐತೇನಂತ ಬಂದೆ ಕಣಜಿ. ಇದಾವಿದೆ ಇದ್ರೆ ತಗೊಂಬಾರಮ್ಮ ಸರೋಜಮ್ಮ, ನಿನ್ಗೂನು ನಾಳೆ ನಾಡು ತಗೊಂಬಂದ್ರೆ ನಾವು ಸಂತೆಗೆ ಹೋದ್ರೆ ತಗೊಂಬಂದ್ ಕೊಡ್ತೀನಿ. ತಗೊಂಬಾರಮ್ಮ ಒಂದ್ ಎರಡು ಬೆಳ್ಳುಳ್ಳಿ ಇದ್ರೆ. ಅಬಾ ಬಾ ಬಾ ಬಾ, ಪರವಾಗಿಲ್ಲ ಕಣೆ ಅಮ್ಮಣ್ಣಿ, ಹಂಗಾರಿ ಕೋಳಿ ಗಿಳಿ ಎಲ್ಲ ಜೋರಾಗಿ ಕಟ್ ಮಾಡಿಸ್ಕೊಂಬಂದ್ ತಿಂತಿದ್ದೀರಾ? ಏನ್ ರಮಣಿ ಸಮಾಚಾರ? ಹಾ, ಏನ್ ಸಮಾಚಾರ ಹಿಂಗ್ ಅಪರೂಪಕ್ಕೆ ಹಿಂಗ್ ಕಟ್ ಮಾಡಿಸ್ಕೊಂಬಂದಿದ್ರಲ್ಲ? ಹಾ, ಏನೇ ಅಮ್ಮಣ್ಣಿ? ಎಲೆ ಏನಿಲ್ಲ ಕಣಜಿ, ಅಲೆ ತಿಂದು ಕೋಳಿ ಕಟ್ ಮಾಡಿಸ್ಕೊಂಬಂದ್ ತಿಂದು ಅಲೆ ಹದಿನೈದು ಇಪ್ಪತ್ತು ದಿವಸದ ಮೇಲಾಗಿತ್ತು. ನಮ್ಮಯ್ಯಪ್ಪ ಈ ಚಳಿಗುನು ಅದಕ್ಕೂ ಎಲ್ಲೂ ಹೋಗಿರಲ್ಲ, ಮಂತಾವಲನೇ ಇತ್ತು, ಬೇಜಾರಾಗ್ತಿತ್ತಂತೆ. ಅದಕ್ಕೆ ಅತ್ಲಾಗೆ ತಗೊಂಬಂದೈತೆ. ಅದಕ್ಕೆ ಅತ್ಲಾಗೆ ಇನ್ನೇನ್ ಮಾಡಕ್ಕಾಗುತ್ತೆ, ತಗೊಂಡ್ ಬಂದಾದ್ಮೇಲೆ ಮಾಡ್ಬೇಕಲ್ವಾ? ಅದಕ್ಕೆ ಮಾಡ್ತಿದ್ದೆ, ಬರೀ ಕೋಳಿ ಸಾರು ಮಾಡ್ತಿದ್ದೆ ಅಷ್ಟೇನೆ, ಇನ್ನೇನು ಮಾಡ್ತಿರಲ್ಲ ನಾನು. ಕೋಳಿ ಸಾರು ಮಾಡಿ ಮುದ್ದೆ ಊಟ ಮಾಡ್ತಿದ್ದೆ, ಮುದ್ದೆ ಅನ್ನ ಅಷ್ಟೇನೆ ಮಾಡೋದು. ನಾವಿನ್ನೇನು ಕಬಾಬು ಅವು ಇವು ಏನು ಮಾಡಕ್ ಹೋಗಲ್ಲ ಕಣಜಿ. ಸರ್ಕಣೆ ಅಮ್ಮಣ್ಣಿ ಆಯ್ತು ಹಂಗಾರೆ, ಚಳಿಗುನು ಅದಕ್ಕೂ ಬಹಳ ಚೆನ್ನಾಗಿರುತ್ತೆ ಇವತ್ತು ತಿನ್ನಕ್ಕೆ. ಹೋಗ್ರಿ ಇಬ್ರಾಳನು ಗಂಡ ಹೆಂಡತಿ ಇಬ್ರಾಳನು ಬಿಗ್ಗಿಯಾಗಿ ತಿನ್ಬಿಟ್ರಿ ಇವತ್ತು. ಆ, ಕೋಳಿ ಬಾಡಿಂದ ಊಟ ಮಾಡಕ್ಕೆ ಚಳಿಗುನು ಅದಕ್ಕೂ ಚೆನ್ನಾಗಿರುತ್ತೆ, ಹೋಗ್ರಿ. ಒಂದ್ ಕೆಲಸ ಮಾಡಿ ಅಮ್ಮಣ್ಣಿ, ಬರೋದ್ ಬಂದಿಯಾ? ನಮ್ಮ ಹುಡುಗಿ ಬಹಳ ಚೆನ್ನಾಗಿ ಟೀ ಇಡುತ್ತೆ, ಟೀ ಕುಡ್ಕೊಂಡು ಹೋಗು, ಚಳಿಗೂ ಚೆನ್ನಾಗಿರುತ್ತೆ. ಆಮೇಲೆ ಬೇಕಾದ್ರೆ ನೀನ್ ಅದೇನ್ ಕೆಲಸ ಮಾಡ್ಕೊಂಡುವಂತೆ ಖಾರ ಗೀರ ರುಬ್ಕೊಂಡು, ಆ ಹೆಂಗ ಹುಡುಗಿ ಟೀ ಇಡಕ್ ಹೋಗ್ತಿದ್ಲು, ಆ ಟೀ ಕುಡ್ಕೊಂಡು ಹೋಗುವಂತೆ ತಡಿ. ಏ ಗೌರಜ್ಜಿ, ಈಗೇನು ಬೇಡ ಸುಮ್ನಿರು. ನಮ್ಮ ಯಪ್ಪ ಬಾಯ್ ಬಾಯ್ ಬಡ್ಕೊಳತ್ ಅಷ್ಟೇನೆ. ಖಾರಕ್ಕೆಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ, ಬೆಳ್ಳುಳ್ಳಿ ಹಾಕಿ ಒಂಚೂರು ಖಾರ ರೆಡಿ ಮಾಡ್ಕೋಬೇಕು, ಮಿಕ್ಸಿಗೆ ಹಾಕ್ಬೇಕು, ಇಲ್ಲಾಂದ್ರೆ ಕರೆಂಟ್ ಗಿರೆಂಟ್ ಓದಿ ಅದನ್ನು ಮತ್ತೆ ಅಯ್ಯ ಅನ್ಬೇಕಾಗುತ್ತೆ. ಆ ಸುಮ್ನಿರಜ್ಜಿ ಬೇಡ, ಇನ್ನೊಂದ್ ದಿವಸ ಬರ್ತೀನಿ ನಾನು. ಈಗ ಬೆಳ್ಳುಳ್ಳಿ ಕೊಡ್ರಿ ಇಲ್ಲಿ, ಒತ್ತಾಯ್ತು ಹೋಗ್ತೀನಿ.
ಹ್ಮ್ ಸರಿ ಕಣಮ್ಮ, ಆಯ್ತು, ಈಸ್ಕೊಂಡು ಹೋಗು. ಆ, ಸರೋಜಮ್ಮ ತಗೊಂಬಂದ್ ಕೊಡ್ತಾಳೆ, ಹೋಗಿ ಈಸ್ಕೊಂಡು ಹೋಗಮ್ಮ. ಇನ್ನೇನ್ ಮಾಡೋಕ್ಕಾಗುತ್ತೆ? ಆ, ಕೋಳಿ ಬಾಡಿಂದ ಕೋಳಿ ಸಾರಿಂದ ಚೆನ್ನಾಗಿ ಊಟ ಮಾಡಕ್ಕೆ ಅರ್ಜೆಂಟಲ್ಲಿ ಇದೀರಮ್ಮ ಗಂಡ ಹೆಂಡ್ತಿನೂ. ಹೋಗ್ರಿ ಹೋಗ್ರಿ, ಆ, ಮಾಡ್ಕೊಂಡು ಊಟ ಮಾಡಿ ಹೋಗ್ರಿ. ಸರ್ ಕಣಜಿ, ಆಯ್ತು, ನಾನು ಬರೋಣಂಗಾರೆ.
ಅಲ್ಕಣೆ, ನಾನು ಹೋಗಿ ಒಂದ್ ಎರಡು ಮೂರು ಕೆಜಿ ಕಟ್ ಮಾಡಿಸ್ಕೊಂಬರನೇನೆ. ಹಾ, ಅಲ್ಲೇ ಕೋಳಿ ಬಾಡಿಂದ ಊಟ ಮಾಡಿ ಭಾಳ ದಿವಸ ಆಯ್ತಮ್ಮ. ಹಾ, ನನಗೂ ಬಾಯಿ ಬೇರೆ ಸಪ್ಪೆ ಸಪ್ಪೆ ಆಗ್ತೈತೆ, ಚಳಿಗೂ ಅದಕ್ಕೂ ತಿನ್ನಂಗ ಆಗ್ತೈತೆ. ಹಾ, ಹೋಗಿ ಒಂದ್ ಎರಡು ಮೂರು ಕೆಜಿ ಕಟ್ ಮಾಡಿಸ್ಕೊಂಬರೋಣ. ಹಾ.
ಈಗ ರಾಜು, ನೀನು ಒಂಥರ ಚೆಲ್ಲಾಡ್ಗಾರ ಇದ್ದಂಗೆ ಕಣಜ ನೀನು. ಹಾ, ಆ, ತೋಟಕ್ಕೆ ಗೊಬ್ಬರ ಹಾಕ್ಸಕ್ಕೇನೆ ದುಡ್ಡಿಲ್ಲ ಅಂತ ಹೇಳ್ತಿದೀಯಾ, ನೋಡಿದ್ರೆ ಕೋಳಿ ಬಾಡ್ ಕಟ್ ಮಾಡಿಸ್ಕೊಂಬರೋಣ ಕೋಳಿ ಕಟ್ ಮಾಡಿಸ್ಕೊಂಬರೋಣ ಅಂತಿದೀಯಾ. ಹಾ, ಏ, ಬ್ಯಾಡ ಸುಮ್ನಿರು. ಆ, ಮೊನ್ನೆ ಇನ್ನು ಮೀನ್ ಸಾರಿಂದ ಊಟ ಮಾಡಿದೀವಿ ಅಲ್ಲ, ಇವತ್ತು ಕೋಳಿ ಬಾಡ ಅಂದ್ರೆ ಬ್ಯಾಡ ಸುಮ್ನಿರ ಜೋ, ಏನು ಬೇಡ. ಆ, ಭಾನುವಾರ ಬೇನ ಬೇಕಾದ್ರೆ ಕಟ್ ಮಾಡಿಸ್ಕೊಂಡ್ ಬರುವಂತೆ. ಆ, ಇವತ್ತು ಬೇಡ ಸುಮ್ನಿರು.
ಎಲೆ ಎಲೆ ನೋಡ್ದೇನೆ ಈ ಅಜ್ಜಿ ಮಾತಾಡೋದು, ಬಂಗ ಇದ್ದಿದ್ದೆ ಕಣೈ, ಅದಕ್ಕೆ ತಿನ್ನಂಗಿದ್ರೆ ಸರಿ ಆಗುತ್ತಾ? ಹಾ, ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣೆ ನೀನು.
ಎಲೆ ಮೂಕಣತೆ, ನನ್ಗೂನು ತಿನ್ನಂಗಾಗ್ಬಿಟ್ಟೈತೆ ಕೋಳಿ ಸಾರಿಂದ ಊಟ ಮಾಡಿ ಭಾಳ ದಿವಸ ಆಯ್ತು. ಅಲ್ಲದೆ ಹುಡ್ಗ ಬೇರೆ ಎರಡ್ ಮೂರ್ ದಿವಸದಿಂದ ನನಗೆ ಕೋಳಿ ಸಾರು ಬೇಕು, ನನಗೆ ಕೋಳಿ ಸಾರು ಬೇಕು ಅಂತ ಎರಡ್ ಮೂರ್ ದಿವಸದಿಂದ ಆಟ ಮಾಡ್ತಿದ್ದಾನೆ. ಅದಕ್ಕೆ ಹೋಗಮ್ಮ ಮಾತ್ಲಾಗಿ ಒಂದ್ ಎರಡ್ ಮೂರ್ ಕೆಜಿ ಕಟ್ ಮಾಡಿಸ್ಕೊಂಬ, ತಿನ್ನಂಗಾಗ್ತೈತೆ ಚಳಿಗೂನು ಅದಕ್ಕೂ. ಆ, ಕೋಳಿ ಸಾರಿಂದ ಊಟ ಮಾಡಕ್ ಭಾಳ ಚೆನ್ನಾಗಿರುತ್ತೆ, ಓಡೋಗ್ ಮಾಮ ಕಟ್ ಮಾಡಿಸ್ಕೊಂಬ ಅತ್ಲ ಮಾಡ್ತೀನಿ.
ಸರಿ ಕಣಮ್ಮಣಿ, ಆಯ್ತು, ಹೋಗಿ ಕಟ್ ಮಾಡಿಸ್ಕೊಂಬರ್ತೀನಿ. ಆ, ಖಾರ ಎಲ್ಲ ಮಾಡ್ಕೊಂಡಿರ್ರಿ ನೀವು, ಸರಿನಾ? ಹಾ, ಅಲ್ಲೇ ಒತ್ತು ಮಾಡಕ್ ಹೋಗ್ಬೇಡ್ರಿ, ಬಿರ್ನೇನೆ ಮಾಡ್ಬಿಡಿರಂತೆ. ಆ, ಖಾರ ಎಲ್ಲ ಮಾಡ್ಕೊಂಡಿರ್ರಿ.
ಅಲ್ಲ ಕಣ ಜೋ, ಸಾಂಬಾರ್ಗೆ ಆ ಪಾರಂ ಕೋಳಿ ಕಟ್ ಮಾಡಿಸ್ಕೊಂಬ ರಾಜ. ಆ ಆ, ಚೆನ್ನಾಗಿರುತ್ತೆ ಸಾಂಬಾರಿಗೆ ಮಾತ್ರ. ಹಂಗೇನೇನೆ ಆ ಹುಡ್ಗ ತಿನ್ನಲ್ಲ ಪಾರಂ ಕೋಳಿದು, ಆ, ಸಾಂಬಾರ್ ಗಿಂಬಾರ್ ಏನು ತಿನ್ನಲ್ಲ. ಅದಕ್ಕೆ ಆ, ಹಂಗೇನೇನೆ ಬಾಯ್ಲರ್ ಕೋಳಿನೂ ಕಟ್ ಮಾಡಿಸ್ಕೊಂಬ ಒಂದು ಚೆನ್ನಾಗಿರೋದು ನೋಡಿ, ಒಂದು ಒಂದು ಮುಕ್ಕಾಲು ಎರಡು ಕೆಜಿ ಬರ ಅಂತದ್ದು ಬಾಯ್ಲರ್ ಕೋಳಿನೂ ಕಟ್ ಮಾಡಿಸ್ಕೊಂಬ. ಆ ಹುಡ್ಗಿ ಕಬಾಬು ಎಂತದ ಮಾಡುತ್ತಲ್ಲ, ಚೆನ್ನಾಗಿರುತ್ತೆ ತಿನ್ನಕ್ಕೆ. ಹಾ, ಅದನ್ನು ಕಟ್ ಮಾಡಿಸ್ಕೊಂಬ.
ಹ್ಞೂ ಸರಿ ಕಣಮ್ಮ, ಆಯ್ತು, ಕಟ್ ಮಾಡಿಸ್ಕೊಂಬರ್ತೀನಿ. ಆ ಹುಡುಗ ಬೇರೆ ಅಂತಿದ್ದ, ತಿನ್ನಂಗ ಆಗೈತಂತ ಬೇರೆ ಅಂತಿದ್ದ ಅಂತಿದ್ದೀರಾ. ಕಟ್ ಮಾಡಿಸ್ಕೊಂಬರ್ತೀನಿ ಬಿಡು. ಆ, ಹೋಗಿ ನೀವು ಖಾರ ಎಲ್ಲ ರೆಡಿ ಮಾಡ್ಕೊಂಡಿರಿ, ಮತ್ತೆ ತಿರ್ಗಾ ಕರೆಂಟ್ ಗಿರೆಂಟ್ ಓದೋತು ಮತ್ತೆ. ಹಾ.
ಲೇ ಬಾರ್ ರಂಗ ಜೋ, ಏನ್ ಸಮಾಚಾರ? ಹಾ, ಯಾವ್ದ್ ಬೇಕತ್ತ ಕೋಳಿ? ಯಾವ್ದ್ ಪಾರಂ ಬೇಕಿತ್ತ, ಬೈಲರ್ ಬೇಕಿತ್ತ? ಹಾ.
ಇದೇನಲ್ಲ ಗಂಗಪ್ಪ, ಕೋಳಿನೇ ಜಾಸ್ತಿ ಇಲ್ವಲ್ಲ? ಹಾ, ಆ, ಎಲ್ಲ ಖಾಲಿ ಆಗಿರಂಗಿದಾವಲ್ಲ ಅವು, ಯಾವ್ದು ಇಲ್ವೇ ಇಲ್ಲ ಕೋಳಿ. ಹಾ, ಎಲ್ಲ ಒಂದೆರಡು ಇದಾವಲ್ಲ.
ಹ್ಞೂ ಕಣ ಜೋ, ಆ, ಇವತ್ತು ಚಳಿಗೂನು ಅದಕ್ಕೂನು ಎಲ್ಲಾರು ಬಂದು ತಗೊಂಡ್ ಹೋಗ್ಬಿಟ್ರು, ಜಾಸ್ತಿ ಕೋಳಿಗಳೆಲ್ಲ. ಆ, ಬೈಲರು ಒಂದ್ ನಾಲ್ಕೈದು ಇದಾವ ಅಷ್ಟೇನೆ, ಫಾರಮ್ಮು ಅಷ್ಟೇನೆ, ಜಾಸ್ತಿ ಕೋಳಿಗಳೇನಿಲ್ಲ ಕಣಜ. ಯಾವ್ದು ಬೇಕಿತ್ತು ನೀನು ಕೋಳಿ? ಬೈಲರ್ ಬೇಕಿತ್ತ, ಫಾರಂ ಬೇಕಿತ್ತ ಜೋ? ಹಾ, ಯಾವ್ದು ಕಟ್ ಮಾಡ್ಕೊಡೋಣ?
ಇಲ್ವಲ್ಲ ಪಾಪ, ನನಗೆ ಚೆನ್ನಾಗಿರೋದು ಕೋಳಿ ಬೇಕಿತ್ತು ಕಣೋ. ನೀನ್ ನೋಡಿದ್ರೆ ಎಲ್ಲ ಖಾಲಿ ಆಗೋ ಅಂತಿದ್ಯಾ. ಹಾ, ನೀನ್ ಎಂತೆಂಥದ್ದು ಆಗ್ಬಿಟ್ರೆ ಏನಪ್ಪ ಮಾಡೋದು ನೀನು?
ಏನಜ ನೀನ್ ಹಿಂಗ್ ಮಾತಾಡ್ತೀಯ? ಎಂತದ್ ಬೇಕಂತದ್ ಕೋಳಿ ನಾನು ಯಾವತ್ತಾದ್ರೂ ಹಾಕಿದಿನ? ಏ, ಚೆನ್ನಾಗಿದಾವ ಬಾ ತಗ. ಆಹಾ, ಚೆನ್ನಾಗಿರವೆ ಇದಾವೆ. ಯಾವ್ದ್ ಬೇಕು ಹೇಳು ನಿನ್ಗೆ. ಈ ಫಾರಂ ಬೇಕಿತ್ತ, ಬೈಲರ್ ಬೇಕಿತ್ತ? ಹಾ, ಯಾವ್ದ್ ಬೇಕಾ ಜೋ? ಏನ್ ಎರಡೂನು ಹಾಕಣ?
ಈಗಳಲ್ಲ ಪಾಪ, ನನಗೆ ಈ ಫಾರಂ ಕೋಳಿ ಒಂದ ಒಂದೂವರೆ ಕೆ ಜಿ ಮೇಲೆ ಇರೋವಂಥದ್ದು ಒಂದ್ ಎರಡು ಬೇಕಿತ್ತು ಕಳ್ಳ. ಹಾ, ಒಂಚೂರು ನೆಣವಾಗಿರೋ ಯಾವ್ದಾರ ಚೆನ್ನಾಗಿದ್ರೆ ನೋಡ. ಹಾ, ಚೆನ್ನಾಗಿರೋ ನೋಡು, ಹುಡುಕಿ ಕೊಡು. ಫಾರಂ ಕೋಳಿ ಒಂದ್ ಎರಡು ಬೇಕಿತ್ತು. ಹಂಗೇನೇನೆ ಒಂದೆರಡು ಎರಡು ಕಾಲು ಕೆ ಜಿ ತೂಗವು ಬೈಲರ್ ಒಂದ್ ಬೇಕಿತ್ತು ಕಣ್ಲ ಪಾಪ, ನೋಡು. ನೋಡು ಹಾಕ್ಕೊಡು ಬೇರೆ ಬಿರ್ನೆ.
ಅಲ್ಲ ಕಣಜೋ, ನೀನ್ ಇವಾಗ ಬರ್ತಿದ್ಯಾ? ಅಲ್ಲೇ ಬೆಳಿಗ್ಗೆ ಬಂದಿದ್ರೆ ಒಂದೂವರೆ ಒಂದು ಮುಕ್ಕಾಲು ಮೇಲ್ವೇನೆ ಸಿಗೋವು ನಿಂಗೆ ಪಾರಂ ಕೋಳಿ. ಈಗಂತೂ ಇಲ್ಲ ಕಣಜ. ಏನು ಒಂದು ಬಂದ್ರೆ ಅಮ್ಮಮ್ಮ ಅಂದ್ರೆ ಒಂದು ನಾನೂರು ಒಂದು ನಾನೂರ ಐವತ್ತು ನಾವು ಇದಾವೆ. ಎರಡು ಕೋಳಿ ಹಾಕ್ಕೊಡ್ತೀನಿ ಬಿಡು, ಅವೇನೇನೆ ಅವೇ ಇರೋದೀಗ. ಆ ಬ ಫಾರಂ ಕೋಳಿ. ಬೈಲರ್ ಕೋಳಿ ಅಂದ್ರೆ ಇದಾವ್ ನೋಡಪ್ಪ, ಎರಡೂವರೆ ಮೂರು ಹತ್ತತ್ರನೂ ಇದಾವೆ. ಬೈಲರ್ ಕೋಳಿ ಎಷ್ಟು ಒಂದಾ? ಅದು ಒಂದು ಹಾಕ್ಕೊಡ್ತೀನಿ ಬಿಡು.
ಸರಿ ಕಳ್ಳ ಪಾಪ, ಆಯ್ತು ನೋಡು ಹಾಕ್ಕೊಡು. ನಾನು ಬಂದಿರೋದು ಬೇರೆ ಲೇಟು, ಅದಕ್ಕೂ ಅದಕ್ಕೂ ನೀನು ಬೇರೆ ಇಲ್ಲ ಅಂತಿದ್ಯಾ, ಇನ್ನೇನು ಮಾಡೋಕ್ಕಾಗುತ್ತೆ ನೋಡು ಹಾಕ್ಕೊಡು. ಪೀಸು ಭಾಳ ದೊಡ್ಡ ಹೊಡಿಬೇಡ ಕಣ ನೀನು. ಹಾ ಬಿರ್ನೆ ಆಗುತ್ತಂತ ನೀನು ದೊಡ್ಡ ದೊಡ್ಡವೇ ಹೊಡೆದ್ ಬಿಡ್ತೀಯ, ಭಾಳ ದೊಡ್ಡ ಬೇಡ, ಚಿಕ್ಕದಾಗಿರ್ಲಿ ಒಂಚೂರು ಮೀಡಿಯಮ್ ಆಗಿ ಹೊಡೆದ್ಕೊಡು, ಸರಿನಾ? ಹಾ ಹಂಗೇನೇನೆ ಆ ಬೈಲರ್ ಕೋಳಿದೈತಲ್ಲ, ಬೈಲರ್ ಕೋಳಿದು ಕಬಾಬ್ ಮಾಡಂಗೆ ಕಬಾಬ್ಗೆ ಆಗಂಗೆ ಮೀಡಿಯಮ್ ಆಗಿ ಹೊಡ್ಕೊಡು ಕರೆಕ್ಟಾಗಿ, ಸರಿನಾ? ಹೋದ್ಸಲಿ ಎಲ್ಲದನ್ನು ದೊಡ್ಡ ದೊಡ್ಡದಾಗಿ ಜನ ಇದ್ರಂತ ನೀನು ದಪ್ಪ ದಪ್ಪ ಕೊಟ್ಟು ಕೊಟ್ಬಿಟ್ಟಿದ್ಯಾ, ಅವು ಬೇ ಕರೆಕ್ಟಾಗಿ ಬೇಯಲ್ಲ, ಮಸಾಲೆನೂ ಸೇರಲ್ಲ ಕಣಲೇ ಪಾಪ. ಹಾ ನೋಡಿ ಒಂಚೂರು ಮೀಡಿಯಮ್ ಆಗಿ ಹೊಡ್ಕೊಡ.
ಓ ರಂಗಜ್ಜ, ಕರೆಕ್ಟಾಗಿ ಹೊಡ್ಕೊಡ್ತೀನಿ ಹೋಗು, ಪೀಸ್ ಮಾಡ್ಕೊಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ. ಹೋದ್ಸಲಿ ಅವ್ನು ಯಾವನೋ ಬೇರೆವ್ನ ಯಾರಿಗೋ ಕರ್ಕೊಂಬಂದಿದ್ದೆ ಕಣಜು, ಅವ್ನ ಪೀಸು ಹೊಡೆಯವನಿಗೆ ಕರ್ಕೊಂಬಂದಿದ್ದೆ. ಅವ್ನು ಯಾಕೋ ಕರೆಕ್ಟಾಗಿ ಕೆಲಸ ಮಾಡಕ್ ಬರಲ್ಲ ಅವನಿಗೆ, ಅದಕ್ಕೆ ಹಂಗೆ ಆಗೈತೆ. ಆ ಹೋಗು, ಈ ಸಲ ನಾನೇ ಕಟ್ ಮಾಡ್ಕೊಡ್ತೀನಿ ನೋಡಿ, ಕಟ್ ಮಾಡ್ಕೊಡ್ತೀನಿ ಹೋಗು. ಆ, ಏನಾರ ಕೆಲಸ ಗಿಲ್ಸ ಇದ್ರೆ ಹೋಗಜ್ಜು, ಏನಾರ ತಗೊಂಬರೋದು ಏನಾರ ಇದ್ರೆ ಹೋಗಿ ತಗೊಂಬ ಹೋಗು, ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಆ, ಹೋಗು, ಏನಾರ ತಗೊಂಬರೋದಿದ್ರೆ ಹೋಗ್ಬಾ.
ಏನಿಲ್ಲ ಕಳ ಪಾಪ, ಎಲ್ಲನೂ ತ ಕೊತ್ತಂಬರಿ ಸೊಪ್ಪು ಅವು ಇವು ಎಲ್ಲವೂ ಇದಾವೆ, ಎಲ್ಲನೂ ಇದಾವೆ, ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅಷ್ಟರಲ್ಲಿ. ಇಷ್ಟರಲ್ಲಿ ನಾನು ಹೋಗ್ಬೇಕು, ಬಿರ್ನೆ ಕಟ್ ಮಾಡ, ಇಲ್ಲೇನೆ ಕೂತ್ಕೊಂತೀನಿ ಇನ್ನೇನು.
ತಗೊಳಜ, ಆಯ್ತು, ಕಟ್ ಮಾಡೆಲ್ಲ ಆಯ್ತು ತಗ.
ಎಷ್ಟಾಯ್ತಲ್ಲ ಪಾಪ, ದುಡ್ಡು ಎಷ್ಟಾಯ್ತು? ಹಾ ಏನ್ ರೇಟ್ ಹಾಕಿದೀಯಾ? ಹಾ ಬೈಲರ್ ಹೆಂಗ ಪಾರಂ ಹೆಂಗ ಹಾಕಿದೀಯೋ?
ಲಜು, ಟೋಟಲ್ ಆಗಿ ಆರ್ನೂರ ಎಂಬತ್ತಾಗುತ್ತೆ, ಕ್ಲೀನಿಂಗ್ ಗೀನಿಂಗ್ ಎಲ್ಲ ಸೇರ್ಕೊಂಡು. ಮೂವತ್ತು ರೂಪಾಯಿ ಬಿಡ್ತೀನಿ ನಾನು, ಕ್ಲೀನಿಂಗ್ ಚಾರ್ಜ್ ಹೆಂಗೆ ತಗೊಳಲ್ಲ ಜಾಸ್ತಿ. ಟೋಟಲ್ ಆಗಿ ಆರ್ನೂರ ಐವತ್ತು ರೂಪಾಯಿ ಕೊಡೋಜ ಇಲ್ಲಿ. ಬೈಲರು ನೂರೈವತ್ತು ರೂಪಾಯಿ ಕೆ ಜಿ ಹೆಂಗೆ ಹಾಕಿದ್ದೀನಿ, ಫಾರಮ್ಮು ನೂರ ನಲ್ವತ್ತು ರೂಪಾಯಿ ಕೆ ಜಿ ಹೆಂಗೆ ಹಾಕಿದ್ದೀನಿ. ಹಾಂ, ಟೋಟಲ್ ಆಗಿ ಆರ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಮೂವತ್ತು ರೂಪಾಯಿ ಬಿಡ್ತೀನಿ, ಯಾಕಂದ್ರೆ ನೀವು ಯಾವಾಗ್ಲೂ ನಮ್ಮ ಹತ್ರನೇ ಬರೋದು ಪಾಪ, ಅದಕ್ಕೆ ಬಿಟ್ಟಿದ್ದೀನಿ, ಮೂವತ್ತು ರೂಪಾಯಿ ಬಿಟ್ಟಿದ್ದೀನಿ. ಆರ್ನೂರ ಐವತ್ತು ರೂಪಾಯಿ ಕೊಟ್ಬಿಡೋದ.
ಏಯ್ ಪಾಪ, ಇದೇನಲ್ಲ ಪಾಪ ಹಿಂಗಾಗ್ತಿದ್ಯಾ ಗಂಗಣ್ಣ ರೇಟು? ಹಾ ಪರವಾಗಿಲ್ಲ ಕಣ ನೀನು ಅಂತಾರ. ಹಾ ಏನ ನಮ್ಮ ಹುಡ್ಗ ನಮ್ಮ ಹುಡ್ಗ ಅಂತ ಬಂದ್ರೆ ನೀನು ಒಂಥರ ಕಲ್ತು ಬಿಟ್ಟ ಕಣ ರೇಟ್ನ. ಹಾ ಹಿಂಗ ರೇಟ್ ಹಾಕೋದು? ಮೊನ್ನೆ ಏನೋ ನಿನ್ನೆ ಮೊನ್ನೆ ಎಲ್ಲ ಕಟ್ ಮಾಡಿಸ್ಕೊಂಬಂದಾರ ಅವ್ನು ಯಾರು ಅವನು ಶಾಮಣ್ಣನ ಹತ್ರ ಆ ನೂರ್ ಮೂವತ್ತು ರೂಪಾಯಿ ಕೆ ಜಿ ಹೆಂಗ್ ಫಾರಂ ಕೋಳಿ ಎಲ್ಲ ಹಾಕೊಟ್ಟಾರೆ, ನೀನ್ ನೋಡಿದ್ರೆ ನೂರ್ ನಲ್ವತ್ತು ರೂಪಾಯಿ ಹಾಕಿದ್ಯಾ ಅಂತಿದ್ಯಲ್ಲ ಪಾಪ. ಹಾ ಪರವಾಗಿಲ್ಲ ಕಣ ನೀನು ಒಂಥರ.
ಏ ರಂಗಜ್ಜ, ಇಲ್ ಕಣಜ, ಈ ದೇವರಾಣಿಗಳು ಇಲ್ ಕಣಜ, ಎಲ್ಲಾರ್ಗು ನಿನ್ನೆ ಅಂದ್ರೆ ರೇಟ್ ಕಡಿಮೆ ಇತ್ತು ಕಣಜ ಹತ್ತು ರೂಪಾಯಿ. ಇವತ್ತು ಬೆಳಿಗ್ಗೆಯಿಂದ ಒಂದ್ ಹತ್ತು ರೂಪಾಯಿ ಜಾಸ್ತಿ ಜಂಪ್ ಆಯ್ತು ಅಷ್ಟೇ ನೆನ್ನೆ. ಇಲ್ಲ ಅಂದ್ರೆ ನಾನ್ ನಿನ್ಗೆ ಹಿಂಗೆ ಈ ರೇಟ್ ಹಾಕ್ತೀನ? ಹಾ, ನೀನು ಚೆನ್ನಾಗಿ ಮಾತಾಡ್ತೀಯ. ಈಗ ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ? ಆ ನೂರ ಮೂವತ್ತು ರೂಪಾಯಿ ನಂಗೆ ಕೆ ಜಿ ಹಂಗೆ ಕೊಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ? ಇದು ಪಾರಂ ಮಾತ್ರ ನೂರ ಮೂವತ್ತು ರೂಪಾಯಿ ಕೆ ಜಿ ಹಂಗೆ ಹಾಕೊಂಡಿದೀನಿ ನೋಡ ಜಾವ್. ಬೈಲರ್ ಮಾತ್ರ ನೂರೈವತ್ತು ರೂಪಾಯಿ ಕೆ ಜಿಗಿಂತ ಒಂದ್ ಕೆ ಜಿನೂ ಒಂದ್ ರೂಪಾಯಿನೂ ಕಡಿಮೆ ಮಾಡಲ್ ಕಣಂದೆ ನಾನು ಈಗಲೇ ಹೇಳ್ತಿದ್ದೀನಿ ನೋಡು. ನನಗೆ ಲಾಸ್ ಆಗ್ಬಿಡುತ್ತೆ. ಪಾರಂ ಅಂದ್ರೆ ಎಲ್ಲಾರ್ಗು ನಾನು ಬೆಳಿಗ್ಗೆಯಿಂದ ನೂರ ನಲ್ವತ್ತು ರೂಪಾಯಿ ನಂಗೆ ಹಾಕ್ಕೊಟ್ಟಿರೋದು ಪಾರಮ್ಮನು. ನೀನಂದ್ರೆ ನಮ್ಮ ಹಿರಿಕರು, ಹಿರಿ ಮನುಷ್ಯ, ಒಂದು ಬೆಲೆ ಕೊಡಬೇಕು. ಹಾ, ಯಾವಾಗ್ಲೂ ನಮ್ಮ ತಾವಲೇನೆ ಬರ್ತೀರಾ, ನಮ್ಮ ಅಂಗಡಿಗೆನೆ ಬರ್ತೀರಾ. ಹಂಗಾಗಿ ನೂರ ಮೂವತ್ತು ರೂಪಾಯಿ ಕೆ ಜಿ ಹಂಗೆ ಹಾಕಿದ್ದೀರಿ. ನೋಡ್ಕೊಡ್ರಿ, ಹೆಚ್ಚು ಕಮ್ಮಿ ಕೊಡ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ.
ತಗೊಳ್ಳ ಪಾಪ, ಆಯ್ತು ಸರಿ ಕಣ, ನಾನು ಬರೋನೇನ ಇನ್ನ? ಹಾ ಬರೋಣ.
ಕಣಜ ಆಯ್ತು. ಏನ್ ರಂಗಜ, ಎಲ್ಲೋಗಿದ್ದೆ? ಹಾ, ಕವರಲ್ಲೆಲ್ಲ ಜೋರಾಗಿ ಏನೇನೋ ತಗೊಂಬರ್ತಿದ್ಯಲ್ಲ ಜೋ, ಏನದು ಕವರಲ್ಲಿರೋದು?
ಏ ಶಾಂತಮ್ಮ, ಏನಿಲ್ಲ ಕಣಮ್ಮ, ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತಿದ್ದೀನಿ ಕಣಮ್ಮ. ನಮ್ಮ ಹುಡುಗ ಯಾಕ ಸಣ್ಣವನಿದಾನಲ್ಲ, ಎರಡು ಮೂರು ದಿವಸದಿಂದ ಕೋಳಿ ಬಾಡಿಂದ ಊಟ ಮಾಡಬೇಕು ಊಟ ಮಾಡ್ಬೇಕಂತಿದ್ದಂತೆ. ಅದಕ್ಕೆ ಅತ್ಲಾಗೆ ನಾನು ಇವತ್ತೆಲ್ಲ ಹೂವಾಗಿರಲ್ಲ, ಮಂತಾವ್ಲನೇ ಇದ್ದೆ, ಅದಕ್ಕೆ ಕೋಳಿ ಕಟ್ ಮಾಡಿಸ್ಕೊಂಬಂದೆ ಕಣಮ್ಮ.
ಬಾ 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 ಪರವಾಗಿಲ್ಲ ಕಣ ಜೋ, ಕೋಳಿ ಗಿಳಿ ಬಾಳೆ ಎಲ್ಲ ಜೋರಾಗಿ ತಗೊಂಡ್ ಹೋಗ್ತಿದ್ಯಾ? ಹಾ ಸರಿ ಕಣ, ಆಯ್ತು ತಾಳ್ರಿ, ಊಟ ಮಾಡ್ರಿ ಚೆನ್ನಾಗಿ. ಹೋಗ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ, ಯಾವತ್ತದೂ ಕಷ್ಟ ಇದ್ದಿದ್ ಹೋಗಜ, ಮನುಷ್ಯ ಉಂಡು ತಿಂದಿದ್ದೇನೆ ಇರೋದು. ಹೋಗು, ಊಟ ಮಾಡಿ ಚೆನ್ನಾಗಿ ಮಾಡಿಸ್ಕೊಂಡು ಚೆನ್ನಾಗಿ ಹೋಗ್ರಿ.
ಹ್ಞೂ ಕಣಮಣಿ, ನನಗೂ ಭಾಳ ದಿವಸ ಆಗಿತ್ತು ತಿಂದು, ಅಲ್ಲೇ ಒಂದು ಇಪ್ಪತ್ತು ದಿವಸದ ಮೇಲಾಗಿತ್ತು ಕಣಮಣಿ ಕೋಳಿ ಬಾಡಿಂದ ಊಟ ಮಾಡಿ ಬಾಯೆಲ್ಲ ಸಪ್ಪೆ ಸಪ್ಪೆ ಆಗಿತ್ತು. ಅದಕ್ಕೆ ತಗೊಂಡು ಹೋಗ್ತಿದ್ದೀನಿ ಅತ್ಲಾಗಿ ಊಟ ಮಾಡೋಣಂತ. ಹುಡುಗಿ ಭಾಳ ಚೆನ್ನಾಗಿ ಮಾಡ್ತಾಳೆ, ನಮ್ಮ ಸರೋಜಮ್ಮ ಇದ್ದಾಳೆ ನೋಡು, ಭಾಳ ಚೆನ್ನಾಗಿ ಮಾಡ್ತಾಳೆ ಕಣಮಣಿ, ಕೋಳಿ ಬಾಡ್ ಸಾರೆಲ್ಲ ಚೆನ್ನಾಗಿ ಮಾಡ್ತಾಳೆ ಪಾಪ. ಎತ್ಲಾಗ ಹೋಗ್ತಿದ್ಯಮ್ಮ ಇತ್ಲ ಕಡೆ? ಹಾ ಇವಾಗ ಹೋಗ್ತಿದ್ಯಾ? ಅಲ್ಲಿ ನಾಲ್ಕೂವರೆ ನಾಲ್ಕು ಐದು ಗಂಟೆ ಹತ್ತತ್ರ ಆಯ್ತಾ ಬಂತು, ಇವಾಗ ಹೋಗ್ತಿದ್ಯಲ್ಲಮ್ಮ, ಎಲ್ಲಿ ಹೋಗ್ತಿದ್ಯಾ ನೀನು? ಇತ್ಲ ಕಡೆ ಎಲ್ಲಮ್ಮ ಹೋಗ್ತಿರೋದು?
ಇಲ್ಲೇ ತೋಟದ ಹತ್ರ ಹೋಗ್ತಿದ್ದೀನಿ ಕಣ ಜೋ. ಇಲ್ಲೇ ನೆನೆ ತೋಟದ ಹತ್ರ ಹಸ್ಗಳನ್ನ ಕಟ್ಟಾಕಿದ್ದು, ಅದಕ್ಕೆ ಇಟ್ಕೊಂಬರಕ್ ಹೋಗ್ತಿದ್ದೀನಿ. ಮಳೆ ಬೇರೆ ಬರ್ತಿತ್ತು ನೋಡಿ, ಸ್ವಾನೆ ಬೇರೆ ಇಟ್ಕೊಂಡಿತ್ತು, ಬಿಸಿಲೇ ನೀರಿಲ್ಲ, ಅದಕ್ಕೆ ಇಲ್ಲೇ ನೆನೆ ಕಟ್ಟಾಕ್ ಹೋಗಿದ್ದೆ. ಇನ್ನೇನೀಗ ಹಾಲು ಕರಿಬೇಕಲ್ಲ, ಒತ್ತಾಯ್ತಾ ಬಂತು, ಅದಕ್ಕೆ ಬಿಟ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಸರಿ ಕಣಮ್ಮ ಆಯ್ತು, ಬಿರ್ನೆ ಹೋಗಮ್ಮಣಿ, ಒತ್ತಾಯ್ತು, ಅಲ್ಲಿ ಹಾಲು ಕರಿಯಕ್ಕೆ ಒತ್ತಾಗುತ್ತೆ, ಬಿರ್ನೆ ಹೋಗು. ಹೋಗಿ ಇಟ್ಕೊಂಡು ಹೋಗಿ ಹಾಲು ಕರೆದು ಡೈರಿಗೆ ಹಾಕ್ಪ. ಎಲ್ಲೋಗಿದೆ ನಾ ಹುಡುಗ? ಹಾ ನಿನ್ನ ಕಳ್ಸಿದಾನಲ್ಲಮ್ಮ, ಅವ್ನು ಬರಕ್ ಆಗಲ್ವಾ?
ಇಲ್ ಕಣ ಜೋ, ದಿನಾಲು ಅವರೇನೆ ಬರ್ತಿದ್ರು, ಇವತ್ತು ಯಾಕ ಕಾಲೇನೋ ಉಳ್ಕಾಯ್ತಂತ ಹೇಳ್ತಿದ್ರು, ಅದಕ್ಕೆ ಅತ್ಲಾಗೆ ನಾನು ಸುಮ್ಮನಾದೆ, ಅತ್ಲಾಗೆ ನಾನೇ ಇಟ್ಕೊಂಬರೋಣ ಅತ್ಲಾಗೆ ಬಿಟ್ಕೊಂಡು ಹೋಗೋಣ ಅಂತ ಬಂದೆ ಕಣಜ.
ಯಮೋಯ್ ಯಮೋಯ್ ಬಿರ್ನೆ ತಗೊಂಬಾರಮ್ಮ, ಹೊಟ್ಟೆ ಹಸಿತೈತೆ. ಆ ಈ ಅಮ್ಮನ್ ನೋಡು, ಒಂದ್ ದಿವಸ ಮಾಡ್ತೈತೆ ತಗೊಂಬರಕ್ಕೆ. ಬಿರ್ನೆ ತಗೊಂಬಾರಮ್ಮ, ನನ್ಗೆ ಹೊಟ್ಟೆ ಹಸ್ತೈತೆ.
ತಗೊಂಬರುತ್ತೆ, ಸುಮ್ನಿರ್ಲ ಪಾಪ, ಅದ್ ಯಾಕೆ ಹಿಂಗಾಡ್ತೀಯ? ಆಹಾ, ಒಂದ್ ಗಳಿಗೆ ಸುಮ್ನೆ ಕುತ್ಕ, ಬರುತ್ತೆ ಅಮ್ಮಯ್ಯ. ಆಹಾ, ನೀನ್ ಯಾಕ್ಲ ಪಾಪ ಹಿಂಗಾಡ್ತಿದ್ಯಾ ಅರ್ಜೆಂಟು? ಯಾಕೆ ಮಧ್ಯಾಹ್ನ ಊಟ ಮಾಡಿರಲ್ವಲ್ಲ? ಕುಕ್ಕ ಒಂದ್ ಗಳಿಗೆ ಬರುತ್ತೆ.
ಸಾಹೇಬ್ರಿಗೆ ಇವತ್ತು ಕೋಳಿ ಬಾಡಲ್ವಾ, ಅದಕ್ಕೆ ಯಾವಾಗ ತಿನ್ನೋಣ ಅನ್ಸ್ಬಿಟ್ಟೈತೆ ಅಲ್ವೆಲ್ಲ ಪಾಪ? ಹಾ
ಹ್ಞೂ ಕಣ್ತಾತ, ನನ್ಗೂನು ತಿನ್ನಂಗಾಗ್ಬಿಟ್ಟೈತೆ. ಆ ವಾಸನೆ ಅಮ್ಮಯ್ಯ ಮಾಡ್ತಿರೋ ವಾಸನೆಗೂನು ಅದಕ್ಕೂನು ಇನ್ನೂ ಹೊಟ್ಟೆ ಹಸಿತೈತೆ ಕಣ್ತಾತ. ಈ ಅಮ್ಮಯ್ಯ ಇಷ್ಟೊತ್ತಾದ್ರೂ ತಗೊಂಬರ್ಲಿಲ್ಲ. ಯಮ್ಮವ್ ತಗೊಂಬಾರಮ್ಮ ಬಿರ್ನೆ, ಹೊಟ್ಟೆ ಹಸಿತೈತೆ.
ಏ ಇವಳೆ ಇವಳೆ ತಗಂಬಾರೆ ಬಿರ್ನೆ ಆಗಿದ್ರೆ ಅತ್ಲಾಗಿ, ಆ ಹುಡುಗ ಒಟ್ಟ ಸಿತೈತಂತಿದ್ದಾನೆ, ತಗಂಬ ಅತ್ಲಾಗಿ, ತಿರ್ಗಾ ಮಲಗಿಲ್ಕಣವ್ನವನು, ತಗಂಬ ಬಿರ್ನೆ ಅತ್ಲಾಗಿ.
ಯಾಕಲ್ಲ ಪಾಪ ಹಂಗಾಡ್ತಿದ್ಯಾ? ತಡಿಯೋ ಒಂದ್ರೇಟು. ಆ ಏನ್ ಮಾಡೋದ್ ಬೇಡವಾ ನಾನು ಹಂಗಾರೆ? ಹಂಗೇನೇ ಅರ್ಧಂಬರ್ಧ ಬೇಯಿಸ್ಕೊಂಡ್ ತಗೊಂಬರನೇನ ನಿನ್ಗೆ? ತಡಿ ಒಂದ್ರೇಟು. ಆಹಾ, ಸಮಾಧಾನನೇ ಇಲ್ಲ ಇವನಿಗೆ. ಅಲ್ಲೇ ಸಂಜೆ ಬಂದು ನಾಲ್ಕು ಗಂಟೆಗೆ ನೆನೆ ಊಟ ಮಾಡಿದಾನೆ, ಅಲ್ಲೇ ತಿರ್ಗಾ ಹಿಂಗ ಅರ್ಜೆಂಟ್ ಮಾಡ್ತಿದ್ಯಲ್ಲ.
ಹೋಗಮ್ಮ, ನನ್ಗೆ ಹೊಟ್ಟೆ ಹಸಿತೈತೆ ಕಣಮ್ಮ, ತಗೊಂಬ ಬಿರ್ನೆ.
ಅಮ್ಮಣ್ಣಿ ಸರೋಜಮ್ಮ, ಆ ಹುಡುಗ ತಿನ್ನ ಆಸೆಗೆ ಹಂಗ ಅಂತಿದ್ದಾನೆ. ಆ ಹುಡುಗಮ್ಮ ಏನಾರು ಆಗಿದ್ರೆ ತಗಂಬ ಅತ್ಲಾಗಿ ಅತ್ಲಾಗಿ. ಅವನು ಮುದ್ದೆ ಗಿದ್ದೆನಿಂದ ಆಗಿರಲಿಲ್ಲ ಅಂದ್ರೆ ಬೇಕಾದ್ರೆ ಸಾಂಬಾರ್ ಆಗಿದ್ರೆ ಅದೇ ತಗಂಬ ಒಡಗು, ಅದನ್ನು ನಾನು ಹಾಕೊಡ್ತೀನಿ. ಇಲ್ ಕಣತೈ, ಇನ್ನು ಇವಾಗಿನ ಕುಕ್ಕರ್ ಒಳಕ್ಕೆ ಹಾಕ್ಬಟ್ಟೆ ಇಟ್ಟು ಬಂದಿದ್ದೀನಿ ಬೇಯಿಸೋದಕ್ಕೆ. ಸಾಂಬಾರಿನ್ನು ಈಗ ಬೇಯ್ತೈತೆ. ಕಬಾಬ್ ಮಾಡ್ಕೊಂಬರ್ತೀನಿ, ಕಬಾಬ್ ಆಗೈತೆ ತಡ್ರಿ. ಒಂದ್ ಪ್ಲೇಟಿಗೆ ಹಾಕೊಂಬರ್ತೀನಿ, ಎಲ್ಲಾರು ತಿಂದ್ರೆ ಆಗುತ್ತೆ. ಪ್ಲೇಟಿಗೆ ಹಾಕೊಂಬರ್ತೀನಿ ತಡ್ರಿ. ಆ, ಇವಾಗ ಬೇಡ ಕಣೆ ಅಮ್ಮಣ್ಣಿ, ಆಮೇಲೆ ನೆನೆ ಬೇಕಾದ್ರೆ ಒಟ್ಟಿಗೆನೇನೆ ಸಾಂಬಾರು ಮುದ್ದೆ ಊಟ ಎಲ್ಲ ಮಾಡ್ತೀವಿ ನೋಡು, ಅವಾಗ್ಲೇನೆ ಒಂದೇ ಸಲ ತಿಂದ್ರೆ ಆಗುತ್ತೆ. ಆ ಬೇಡ ಸುಮ್ನಿರಿ ಈಗ, ಒಟ್ಟಿಗೆ ಹಾಕೊಂಬ ಹೋಗು. ಆ, ಒಂದೇ ಒಂದ್ಸಲಿ ಏನ್ ಮಾಡ್ಕೊಂಬರ್ತಿರ್ತೀಯ ಆಗಾಗ್ಲ ಆಗಾಗ್ಲ.
ಅಜಯ್ ಸುಮ್ನಿರು, ಸಾಂಬಾರಿಂದ ಬೇಕಾದ್ರೆ ನೀನ್ ಆಮೇಲೆ ತಿನ್ನುವಂತೆ. ಅಮ್ಮ ಓಡೋಗಮ್ಮ, ಕಬಾಬ್ ಹಾಕಂಬ ಓಡೋಗಮ್ಮ, ನಂಗೆ ತಿನ್ನಂಗಾಗೈತೆ. ಆ ಹೋಗಮ್ಮ ಹಾಕಂಬ. ಈ ಅಜ್ಜಿ ನೋಡಿ ಹೆಂಗಾಡುತ್ತಿ ಅಜ್ಜಿ, ಸುಮ್ ಕುತ್ಕೊಳ್ಳಜ್ಜಿ ನೀನು.
ಮಣ್ಣಿ ಸರೋಜಮ್ಮ, ನಾವ್ ಬೇಕಾದ್ರೆ ಆಮೇಲೆ ತಿಂತೀವಿ. ಒಡಗಮ್ಮ ಹುಡ್ಗಂಗ ಅಕ್ಕಮ್ಮನ್ ಕೊಡು ಹೋಗು, ಅವ್ನ್ ತಿನ್ಲಿ, ಅವ್ರ ಅಜ್ಜಿ ತಿನ್ಸುತ್ತೆ. ಒಡಗ್ ನೀನ್ ಅಕ್ಕಮ್ಮನ್ ಕೊಡು.
ಹ್ಮ್ ಸರಿ ಕಣ್ಮಮ್ಮ, ಆಯ್ತು ಹೋಗ ಹಾಕೊಂಬರ್ತೀನಿ. ತಡಿಲ ಪಾಪ, ಅದ್ ಯಾಕೆ ಹಿಂಗ ಆಡ್ತೀಯ? ಆ ಯಾವತ್ತೂ ಕೋಳಿ ಬಾಡಿಂದ ಊಟ ಮಾಡ್ದಿಲ್ಲ ಹಂಗ ಆಡ್ತೀಯಲ್ಲ, ತಡಿ. ಯಾಕೆ ಹಿಂಗ ಆಡ್ತಿದ್ಯಾ? ಏ ಅವನಿಗೆ ತಿನ್ಸತ್ತೆ, ಅವನಿಗೆ ನೋಡ್ ತಿನ್ಸು. ಹಂಗೆ ದಿನ ನೀನೊಂದ್ ಎರಡು ತಿಂದು ನೋಡತ್ತೆ ಹೆಂಗೈತೆ. ಹಾ ಅಲ್ಲ ಕಣ್ರಿ, ನಿಮ್ಗೂ ಹಾಕೊಂಬರನ, ನೀವು ತಿಂತೀರಾ ಒಂದೆರಡು? ಹಾ
ಇಲ್ಲ ಹ್ಞೂ ಕಣೆ, ನನಗೂ ಕುಂತು ಕುಂತು ಬೇಜಾರಾಗ್ತೈತೆ. ಒಡಗು ಅಕ್ಕಂಬ, ಹಂಗೆ ಅಪ್ಪಂಗುನು ಅಮ್ಮಂಗೂ ಅಕ್ಕಂಬ, ಅವ್ರು ತಿನ್ಲಿ, ನೀನು ಅಕ್ಕಂಬ. ಆಮೇಲೆ ಬೇಕಾದ್ರೆ ಮುದ್ದೆ ಮಾಡ್ಕೊಂಡು ಸಾಂಬಾರಿಂದ ಊಟ ಮಾಡಿದ್ರೆ ಆಗುತ್ತೆ. ಒಡಗು ಅಕ್ಕಂಬ ತಿನ್ನನ.
ಏ ಪಾಪ, ನಿಧಾನಕ್ಕೆ ತಿನ್ನವು, ಜಾಸ್ತಿ ತಿನ್ಬೇಡ ನೋಡು. ಬೇದಿಗಿದಿ ಆದತ್ತು ಮತ್ತೆ ನಾಳೆ ಮತ್ತೆ ಸ್ಕೂಲ್ನಲ್ಲಿ ಮತ್ತೆ ಪಾಠ ಕೇಳ್ದಂಗ್ ಬರೀ ಬೇದಿ ಮಾಡ್ಕೊಂಡು ಒಟ್ ನೋವ್ತೈತಂತ ತಿರ್ಗಾ ವಾಪಸ್ ಬಂದಿಯಾ ಮತ್ತೆ, ಕಡಿಮೆ ತಿನ್ನವು.
ಆಹಾ ನೋಡಜ್ಜಿ ಅಮ್ಮನ್ ಮಾತಾಡೋದು. ಅಲ್ಲ ಎರಡೇ ಎರಡು ತಿಂದಿನಿ, ಎರಡೇ ಎರಡು ಪೀಸು, ಅಲ್ಲ ಬೇದಿ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ, ಕಡಿಮೆ ತಿನ್ನು ಅಂತೈತಲ್ಲ ಅಜ್ಜಿ. ಆಹಾ ನೋಡ್ದೇನಜ್ಜಿ ಹೆಂಗ್ ಹೇಳುತ್ತಿ ಅಮ್ಮ.
ಹ್ಞೂ ಕಣ್ಲ ಪಾಪ, ನಿಮ್ಮಮ್ಮ ಹೇಳ್ತಿರೋದು ಕರೆಕ್ಟ್ ಆಯ್ತು ಕಣೋ. ಮತ್ತೆ ಒಟ್ಟಿಗಿಟ್ಟೆ ನೋವು ಬಂದು ತಿರ್ಗಾ ಮತ್ತೆ ಅಯ್ಯ ಅಂದಿಯ, ಮತ್ತೆ ಸ್ಕೂಲಿಂದ ವಾಪಸ್ ಬಂದಿಯಾ ಅಂತ ಅಂತ ಹೇಳ್ತೈತೆ. ಹಾ ತಿನ್ನ ಇರ್ಲಿ, ಆ, ನೋಡೋಣ ಆಮೇಲೆ ಬೇಕಾದ್ರೆ ಹಂಗೇನಾರು ಆದ್ರೆ ಬೇಕಾದ್ರೆ ಓಡಾಡುವಂತೆ ಒಂದ್ ಗಳಿಗೆ ಊಟ ಮಾಡ್ಕೊಂಡು ತಿನ್ನು ಈಗ.
ಯಮ ಯಮ ಮತ್ತೆ ನನ್ಗೆ ಕಬಾಬ್ ಜೊತೆ ಆ ಮೊಟ್ಟೆನೂ ಹಂಗೇನೆ ಕೋಳಿ ಜುಟ್ಟು ಬರುತ್ತಲ್ಲಮ್ಮ, ಅದನ್ನು ಚೆನ್ನಾಗಿರುತ್ತೆ, ತಗೊಂಬಾರಮ್ಮ ತಿನ್ನಕ್ಕೆ, ಹಾಕೊಂಬರ್ತೀಯನಮ್ಮ?
ಹಾ ನಿನ್ನ ಇನ್ನು ಬೆಂದಿಲ್ಲ ಕಣ್ಲ ಪಾಪ, ಆ ಸಾಂಬಾರಲ್ಲಿ ಇನ್ನೊಂದು ಮೊಟ್ಟೆನೂ ಹಂಗೇನೆ ಕೋಳಿ ಜುಟ್ಟವಲ್ಲ ಇನ್ನೊಂದು ಸಾಂಬಾರಲ್ಲಿ ಬೇಯಿಸ್ತೀನಿ ಕಣ್ಲ ಪಾಪ. ಒಂದ್ ಗಳಿಗೆ ತಡಿ, ಆ ಬೇಯ್ದ ತಕ್ಷಣ ಹಾಕೊಂಬಂದ್ ಕೊಡ್ತೀನಿ, ಆ ತಡಿಯ.
ಮಣಿ ಸರೋಜಮ್ಮ, ಒಂದ್ ಕೆಲಸ ಮಾಡಮ್ಮ, ಇನ್ನೇನ್ ಮುದ್ದೆ ಗಿದ್ದೆ ಎಲ್ಲ ಆಗೈತಂತಿದ್ಯಾ, ಅತ್ಲಾಗಿ ಒಟ್ಟಿಗೆನೇನೆ ಸಾಂಬಾರ್ ಜೊತೆನೆ ಹಾಕೊಟ್ ಪಾರಮ್ಮ, ಅತ್ಲಾಗಿ ಒಟ್ಟಿಗೆ ಊಟ ಮಾಡೋಣ ಅತ್ಲಾಗಿ. ಒಂದ್ ಐದ್ ನಿಮಿಷ ತಡವಾದ್ರೂ ಪರವಾಗಿಲ್ಲ, ಒಟ್ಟಿಗೆನೇನೆ ಅದೆಂತದ ಕಬಾಬ್ ಅಂತಿದೆಯಲ್ಲ ಅದು ಸಾಂಬಾರು ಮುದ್ದೆ ಎಲ್ಲ ಒಂದೇ ಸಲ ಹಾಕೊಂಬಾರಮ್ಮ ಅತ್ಲಾಗಿ. ಆಗಾಗಲ್ಲ ತಿರ್ಗಾ ಎಷ್ಟಂತ ಓಡಾಡ್ತೀಯ ನೀನು.
ಅಮ್ಮ ನಾನು ಮುದ್ದೆ ಊಟ ಮಾಡಲ್ಲ ಕಣಮ್ಮ, ನಾನು ಮುದ್ದೆ ಬೇಡ ಕಣಮ್ಮ, ನನ್ನ ಮೊಟ್ಟೆ ಮಾತ್ರ ಹಾಕು ಸಾಕು. ಆ, ಈ ಅಮ್ಮನ್ ನೋಡು, ನಾನು ಮುದ್ದೆ ಊಟ ಮಾಡಲ್ಲ ಕಣಮ್ಮ.
ನೋಡ್ಮಮ್ಮ ಚೆನ್ನಾಗೈತೆ ಸಾಂಬಾರು, ಹಂಗೇನೇನೆ ಆ ಉಪ್ಪು ಹಂಗೇನೇನೆ ಮಸಾಲೆ ಎಲ್ಲ ಕರೆಕ್ಟ್ ಆಗೈತೆ ನೋಡ್ಮಮ್ಮ. ಎಲ್ಲ ಬೆಂದವೇನು ಕರೆಕ್ಟಾಗಿ ನೋಡ್ಮಮ್ಮ, ಇಲ್ಲಾಂದ್ರೆ ಇನ್ನೊಂದ್ಸಲಿ ಸಪ್ಪೆ ಏನಾರು ಆಗಿದ್ರೆ ನೋಡತ್ಲಾಗ ಉಪ್ಪಾಕಿ ಇನ್ನೊಂದ್ಸಲಿ ಬೇಯಿಸ್ತೀನಿ ನೋಡ್ಮಮ್ಮ.
ಅಮ್ಮಣಿ, ಸರೋಜಮ್ಮ, ಪೀಸ್ ಎಲ್ಲ ಕರೆಕ್ಟಾಗಿ ಬೆಂದಾವ್ ಕಣಮ್ಮ. ಒಂದೇ ಹದವಾಗಿ ಚೆನ್ನಾಗಿ ಬೆಂದೈತೆ. ಸಾಂಬಾರುನು ಚೆನ್ನಾಗೈತೆ, ರುಚಿ ಮಾತ್ರ ಭಾಳ ಚೆನ್ನಾಗೈತೆ ಕಣಮ್ಮ. ಆ, ಒಡಗು ನೀನು ಹಾಕಂಬ. ಇನ್ನೇನು ಬೇಸ ಗೀಸದೇನು ಬೇಡ, ಏನು ಏನು ಹಾಕೋದು ಬೇಡ. ಆ, ಸಾಂಬಾರೆಲ್ಲ ಕರೆಕ್ಟಾಗೈತೆ, ಚೆನ್ನಾಗೈತೆ. ಆ, ಒಡಗು ನೀನು ಹಂಗೇನೇ ನೀನು ಹಾಕಂಬ ಒಡಗಮ್ಮ. ಆ, ನಾವೆಲ್ಲ ತಿನ್ನೋದು, ನೀನು ಸುಮ್ಮನೆ ನಿನ್ಕಣ ಸರಿ ಆಗಲ್ಲ. ಒಡಗು ನೀನು ಹಾಕಂಬ ಅತ್ಲಾಗಿ, ಒಟ್ಟಿಗೆನೇ ತಿನ್ನೋಣ ಎಲ್ಲಾರು.
ಏ, ಇಲ್ಲ ಕಣಮ್ಮಮ್ಮ, ನೀವೆಲ್ಲ ಊಟ ಮಾಡ್ರಿ. ಆ, ಕಡೆಗೆ ನಾನು ಆಮೇಲೆ ಊಟ ಮಾಡ್ತೀನಿ. ಆ, ತಟ್ಟೆ ಗಿಟ್ಟೆ ಎಲ್ಲ ಎತ್ತದು, ತಿರ್ಗಾ ಅನ್ನ ಬೇರೆ ಹಾಕ್ಬೇಕು. ಆ, ನೀವು ಊಟ ಮಾಡ್ರಿ, ನಾನು ಆಮೇಲೆ ಒಟ್ಟಿಗೆನೇ ಎಲ್ಲಾನು ತಟ್ಟೆ ಎಲ್ಲ ಎತ್ಬಿಟ್ಟು ಕಡೆಗೆ ಲಾಸ್ಟಿಗೆ ಊಟ ಮಾಡ್ತೀನಿ. ನೀವು ಊಟ ಮಾಡ್ರಿ ಮಾಮ. ಏ ಏನು ಆಗಲ್ಲ ಒಡಗಮ್ಮ, ಏನು ಆಗಲ್ಲ. ಅನ್ನದನ್ನು ಸಾಂಬಾರದನ್ನು ಮಧ್ಯದಲ್ಲಿ ಇಟ್ಬಿಡು. ನಮಗ್ ಬೇಕಂದ್ರೆ ಹಾಕ್ಕೊಂತೀವಿ. ನೀನು ಒಡಗ್, ನೀನು ತಗೊಂಬಾತ್ಲಾಗಿ ಒಟ್ಟಿಗೆ ಊಟ ಮಾಡೋಣ ಅತ್ಲಾಗಿ. ಆ ಒತ್ತಾಯ್ತು ಒಡಗಮ್ಮ.